Hi friends, welcome back to my YouTube channel. ನಾನು ಮೇಘನಾ ಮಿಥುನ್. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ಇವತ್ತು ಪಾಪುದು ಒನ್ ಇಯರ್ ಬರ್ತ್ಡೇ. ಇವತ್ತು ಪಾಪು ಬರ್ತ್ಡೇನ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಏನು ಅನ್ನೋದನ್ನ ಈ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ ನಾನು, ಅಣ್ಣ, ಅತ್ತಿಗೆ, ಹಾಗೆ ನನ್ನ ತಮ್ಮ, ಹಾಗೆ ಪಾಪು. ನಾವು ನಾಲ್ಕು ಜನ, ನನ್ನ ಮಗಳು ಸೇರಿ ಐದು ಜನ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಆ ಬೆಳಗ್ಗೆನೆ ಹೋಗೋಣ ಅಂತ ಅನ್ಕೊಂಡ್ವಿ. ಇವಾಗ ವೆದರ್ ಅಂತೂ ಸಿಕ್ಕಾಬಟ್ಟೆ ಕೋಲ್ಡ್ ಇದೆ. ಅಷ್ಟು ಬೇಗ ಪಾಪುಗೆ ಎದಳಿಸ್ಬಿಟ್ಟು ಸ್ನಾನ ಮಾಡಿಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು ದೇವಸ್ಥಾನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಹೊರಟಿದ್ವಿ. ಹಾಗಾಗಿ ಹೆಂಗೂ ಪಾಪುಗೆ ಚಿಕ್ಕಮಂಗ್ಳೂರಲ್ಲೇ ಕೇಕನ್ನು ಆರ್ಡರ್ ಮಾಡಿದ್ದೆ, ಟೂ ಓ ಕ್ಲಾಕಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೇಕನ್ನು ತಗೊಂಡು ಟೆಂಪಲ್ಗೂ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದೀವಿ. ಸಂಜೆ ಒಂದು ಆರು ಗಂಟೆ ಏಳು ಗಂಟೆ ಮೇಲೆ ಮನೇಲೆ ಒಂದು ಚಿಕ್ಕದಾಗಿ ಪಾರ್ಟಿ ಮಾಡೋಣ ಅಂತ ಅನ್ಕೊಂಡಿದೀವಿ. ಓಕೆ, ಹಾಗಾದ್ರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಪಾಪುಗೆ ಬರ್ತಡೆಗೆ ಅಂತಲೇ ಅಮ್ಮ ನಾನು ಎಲ್ಲ ಡ್ರೆಸ್ ತೆಗೆದು ಐದರಿಂದ ಆರು ಜೊತೆ ಬಟ್ಟೆ ಆಗಿಬಿಟ್ಟಿತ್ತು. ಇವಾಗ ದೇವಸ್ಥಾನ ಕರ್ಕೊಂಡು ಹೋಗೋದಲ್ವಾ, ಮತ್ತು ವೆದರ್ ಕೂಡ ತಣ್ಣಗಿತ್ತು. ಈ ಟೀ ಶರ್ಟ್ ಸ್ವಲ್ಪ ದಪ್ಪ ಆಗಿತ್ತು, ಹಾಗಾಗಿ ಈ ಡಂಗ್ರಿ ಥರ ಡ್ರೆಸ್ಸನ್ನು ಹಾಕ್ಕೊಂಡು ಕರ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಈ ಡ್ರೆಸ್ಸನ್ನು ತೆಗೆದಿಟ್ಕೊಂಡಿದ್ದೀನಿ. ಇದು ಅಮ್ಮ ತೆಗೆದಿದ್ದ ಡ್ರೆಸ್ಸು. ಸಂಜೆಗೆ ಬೇರೆ ಫ್ರಾಕ್ನ ತೆಗೆದಿದ್ದೀನಿ, ಅದು ಹೋಗಿ ಬಂದುಬಿಟ್ಟು ಫ್ರಾಕ್ ಹಾಕೋಣ. ಇವಾಗ ಅಷ್ಟು ದೂರ ಎಲ್ಲ ಹೋಗಿ ಬಂದಿರೋ ಬರೋಷ್ಟೊತ್ತಿಗೆ ಡ್ರೆಸ್ ಎಲ್ಲ ಹಾಳಾಗ್ಬಿಡುತ್ತೆ ಅಂತೇಳ್ಬಿಟ್ಟು ಸಿಂಪಲಾಗಿ ಇದೊಂದು ಡ್ರೆಸ್ ಹಾಕೋಣ ಅಂತೇಳ್ಬಿಟ್ಟು ಡ್ರೆಸ್ಸನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಕಾರೊಳಗೆ ಇವಾಗ ಕೂತ್ಕೊಳ್ಳೋ ಹಾಗೆ ಆಗ್ಬಿಟ್ಟಿದ್ದಾಳೆ ನನ್ನ ಮಗಳು, ಇಲ್ಲಾಂದರೆ ಯಾವಾಗಲೂ ತೊಡೆ ಮೇಲೆ ಕೂರಿಸ್ಕೊಂಡು ಟ್ರಾವೆಲ್ ಮಾಡುವಾಗ ಹೋಗಬೇಕಾಗಿತ್ತು. ಇವಾಗ ನಾವು ಹೋಗುತ್ತಿಗೂ ಅಷ್ಟೇ, ಬರುವಾಗಲೂ ಅಷ್ಟೇ ಸೀಟ್ ಮೇಲೆ ಕೂರಿಸಿದ್ದೆ ನನ್ನ ಮಗಳನ್ನು, ಆರಾಮಾಗಿ ಕೂತ್ಕೊಂಡು ಬಂದ್ಲು. ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಎಡಿಟಿಂಗಿಗೆಲ್ಲ ನನಗೆ ಟೈಮೇ ಸಿಕ್ಕಿರಲಿಲ್ಲ. ನನ್ನ ಶಾಪು ಅದು ಇದು ಅಂತೇಳಿ ಬ್ಯುಸಿ ಆಗಿಬಿಟ್ಟಿದ್ದೆ. ಇವಾಗ ಒಂದು ಸ್ವಲ್ಪ ಫ್ರೀ ಇದ್ದೆ ಶಾಪಲ್ಲಿ, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಹೆಂಗೆ ಕೂತ್ಕೊಬಿಟ್ಟಿದ್ದಾಳೆ, ಒಂದು ಕೈಯಲ್ಲಿ ನನ್ನನ್ನು ಇಟ್ಕೊಂಡ್ಬಿಟ್ಟು ಹಾಗೆ ಆರಾಮಾಗಿ ಕೂತ್ಕೊಂಡಿದ್ಲು. ನನ್ನ ಮಗಳಿಗೆ ಇದು ನಾಮಕರಣದಲ್ಲಿ ತೊಗೊಂಡಿದ್ದಿದ್ದು ಉಂಗುರಗಳನ್ನು ಇವಾಗ ಒಂದು ಉಂಗುರ ಹಾಕಿದ್ದೆ. ಅಂದರೆ ಸ್ವಲ್ಪ ಇದು ಫಿಟ್ಟಿಂಗ್ ಕರೆಕ್ಟ್ ಇತ್ತು ಅಂತೇಳಿ ಹಾಕಿದ್ದೆ. ಅದು ಅವಳಿಗೆ ಕಂಫರ್ಟಬಲ್ ಅನ್ನಿಸ್ತಾನೇ ಇರಲಿಲ್ಲ. ಅದೇನೋ ಒಂದು ಎಕ್ಸ್ಟ್ರಾ ಹಾಕ್ಬಿಟ್ಟಿದ್ದಾಳೆ ನಮ್ಮಮ್ಮ ಅನ್ನೋ ಥರ ಬಾಯಲ್ಲಿ ಕಚ್ಚಿ ಕಚ್ಚಿ ತೆಗಿಯೋಕೆ ಇದು ಮಾಡ್ತಾಯಿದ್ಲು. ಬಟ್ ಸ್ವಲ್ಪ ಟೈಟಾಗಿತ್ತು, ತೀರಾ ಕೊರಿಯೋ ಥರ ಏನು ಹಾಕಿರಲಿಲ್ಲ, ಅವಳಿಗೆ ತೆಕ್ಕೊಳಕ್ಕೆ ಹಾಕ್ತಾ ಇರಲಿಲ್ಲ, ಆ ಥರ ಹಾಕಿ ಬಿಟ್ಟಿದ್ದೆ. ಮನೆ ಹತ್ರನೇ ಟೆಂಪಲ್ಗೆ ಹೋಗೋಣ ಅಂತ ಹೇಳಿದ್ರೆ ಮನೆ ಹತ್ರ ಏನಪ್ಪ ಅಂದರೆ ಬೆಳಗ್ಗೆ ಮಾತ್ರ ಓಪನ್ ಇರುತ್ತೆ, ಇನ್ನು ಬಿಟ್ಟರೆ ಸಂಜೆ. ನಾವು ಹೋಗುವಾಗಲೇ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು ಚಿಕ್ಕಮಂಗ್ಳೂರಿಗೆ. ಹನ್ನೆರಡು ಗಂಟೆಗೆ ಆಲ್ದೂರಲ್ಲಿ ಯಾವುದೂ ದೇವಸ್ಥಾನಗಳಲ್ಲಿ ಓಪನ್ ಇರಲ್ಲ. ಬೆಳಗ್ಗೆ ಬೇಗ ಎಂಟು ಗಂಟೆ ಒಳಗಡೆ ಬಿಟ್ ಬಿಟ್ಟರೆ ಆರು ಗಂಟೆ ಮೇಲೆ ಇರೋದು. ಹಾಗಾಗಿ ಒಂದು ಹನ್ನೆರಡು ಗಂಟೆ ತನಕ ಹೇಗೂ ನಾನು ಶಾಪಿಗೆ ರಜಾ ಮಾಡಿದ್ದೀನಲ್ವ, ಪಾಪನ್ನು ಕರ್ಕೊಂಡು ಹೋಗೋಣ, ಸುಮ್ಮನೆ ಮನೇಲೇ ಇರ್ತೀನಲ್ವ, ಕೇಕನ್ನು ತೊಗೊಂಡು ಬಂದಂಗೆ ಆಗುತ್ತೆ ಅಂತೇಳಿ ಹೋದ್ವಿ. ನೆಕ್ಸ್ಟು ನಾವು ಚಿಕ್ಕಮಗಳೂರು ಟೆಂಪಲಿಗೆ ಹೋದ್ವಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾವು ಹೋದಾಗ ಒಂದು ಟೆಂಪಲ್ ಕ್ಲೋಸ್ ಆಗಿತ್ತು, ಬೋಳರಾಮೇಶ್ವರ ಟೆಂಪಲ್ಗೆ ಹೋಗಿದ್ದಿದ್ದು. ಆ ಟಮ್ ಆ ಟೆಂಪಲ್ ಕ್ಲೋಸ್ ಆಗಿತ್ತು. ಆದರೂ ಹೋಗ್ಬಿಟ್ಟು ಅಲ್ಲೆಲ್ಲ ಒಂದು ನಮಸ್ಕಾರ ಮಾಡಿಬಿಟ್ಟು ನನ್ನ ಮಗಳಿಗೆಲ್ಲ ಕುಂಕುಮ ಇಟ್ಟು ಅಡ್ಡ ಬೀಳಿಸಿ ಅಲ್ಲಿಂದ ಕರ್ಕೊಂಡು ಇನ್ನೊಂದು ನೆಕ್ಸ್ಟು ಬೇರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬೇರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ವಿ. ಆ ದೇವಸ್ಥಾನ ಓಪನ್ ಇತ್ತು, ಬಟ್ ಗರ್ಭಗುಡಿ ಓಪನ್ ಇರಲಿಲ್ಲ. ಹಾಗಾಗಿ ಹಣ್ಣು ಕಾಯಿನ ತೊಗೊಂಡು ಸ್ವಲ್ಪ ಹೂವನ್ನೆಲ್ಲ ತೊಗೊಂಡು ಆ ದೇವಸ್ಥಾನದ್ದು ಗರ್ಭಗುಡಿ ಹತ್ರ ಇಟ್ಬಿಟ್ಟು ಬಂದ್ವಿ. ಭಟ್ರು ಬಂದಮೇಲೆ ಅದನ್ನು ತೆಗೆದ್ಬಿಟ್ಟು ಹಾಕ್ತಾರಲ್ವಾ ಅಂತ ಹೇಳ್ಬಿಟ್ಟು ಹೂವನ್ನೆಲ್ಲ ತೆಗೆದಿಟ್ಟು ಬಂದ್ವಿ. ಇದು ನಂದಿ ದೇವಸ್ಥಾನ. ಇದು ನಾವು ಚಿಕ್ಕಮಂಗ್ಳೂರಿಗೆ ಹೋಗುವಾಗ, ಅಂದರೆ ನಾನು ಕಾಲೇಜಿಗೆಲ್ಲ ಹೋಗುವಾಗ ಕಾಲೇಜ್ ರೋಡಲ್ಲೇ ಇದ್ದಿದ್ದು. ಬರೀ ದೂರದಿಂದ ಒಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದೆ. ನಾನು ಈ ದೇವಸ್ಥಾನದೊಳಗೆ ಹೋಗಿರಲಿಲ್ಲ. ಇವತ್ತು ಆ ದೇವಸ್ಥಾನದೊಳಗಡೆ ಹೋಗ್ಬಿಟ್ಟು ಪ್ರದಕ್ಷಿಣೆ ಎಲ್ಲ ಹಾಕ್ಬಿಟ್ಟು ಬಂದ್ವಿ. ಆದರೂ ಅಮ್ಮ ಸಂಜೆ ಒಂದ್ಸತಿ ಕರ್ಕೊಂಡು ಹೋಗ್ತೀನಿ, ನೀವು ಹೋದಾಗ ಭಟ್ರು ಇರಲೇ ಇಲ್ಲ ಅಲ್ವಾ ಅಂತೇಳಿ ಅಮ್ಮನಿಗೆ ಒಂದು ಸಮಾಧಾನ ಇರಲಿಲ್ಲ. ಭಟ್ರಿದ್ದಾಗ ಹೋಗಬೇಕಾಗಿತ್ತು, ಪಾಪು ಹೆಸರಲ್ಲಿ ಪೂಜೆ ಮಾಡಿಸ್ಬೇಕಾಗಿತ್ತು ಅಂತ ಹೇಳ್ತಾ ಇದ್ರು. ಆಮೇಲೆ ಸಂಜೆ ಅಮ್ಮ ನಾವು ಮನೆಗೆ ಬಂದಮೇಲೆ ಪಾಪುನ ಕರ್ಕೊಂಡು ಶನೇಶ್ವರ ಮತ್ತು ಆಂಜನೇಯ ಟೆಂಪಲಿಗೆ ಹೋಗಿ ಬಂದರು. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡಾದ್ಮೇಲೆ ಅಣ್ಣ ಸ್ವಲ್ಪ ಶಾಪಿಂಗ್ ಇತ್ತು, ಅಣ್ಣ ಸ್ಲಿಪ್ಪರ್ ತೊಗೋಬೇಕು ಅಂತ ಹೇಳ್ತಾ ಇದ್ದ. ಹಾಗಾಗಿ ಅವನು ಅದಕ್ಕೆ ಹಾಗೆ ನನ್ನ ತಮ್ಮ ಮೂರು ಜನನು ಸ್ಲಿಪ್ಪರ್ ತೊಗೊಳ್ಳೋಣ ಅಂತ ಹೋದರು. ನಾನು ಪಾಪುನ ಕೂರಿಸ್ಕೊಂಡು ಕಾರಲ್ಲಿ ಕೂತ್ಕೊಂಡಿದ್ದೆ. ಮೂಸಂಬಿ ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟ, ಮೂಸಂಬಿ ಕಿತ್ಲೆಹಣ್ಣು ಅಂದರೆ. ಹಾಗಾಗಿ ಒಂದು ಮೂಸಂಬಿ ತೊಗೊಂಡಿದ್ದೆ. ಅದನ್ನು ತೆಗೆದ್ಬಿಟ್ಟು ನನ್ನ ಮಗಳಿಗೆ ತಿನ್ಸೋಣ ಅಂತೇಳ್ಬಿಟ್ಟು ಕಾರೊಳಗೆ, ಅಯ್ಯೋ ಕೂತಲ್ಲಿ ಕೂರಲ್ಲ ನಿಂತಲ್ಲಿ ನಿಲ್ಲಲ್ಲ, ಎಷ್ಟು ಇದು ಮಾಡ್ತಿರ್ತಾಳೆ ನೋಡಿ. ಇವಾಗ ಒಂದೊಂದೇ ಹೊಸದಾಗಿ ಎಲ್ಲ ಕಲಿಯುವಾಗ ಇವಾಗ ಪಪ್ಪ ಅಂತಾಳೆ, ಮಮ್ಮಿ ಅಂತಾಳೆ, ಅಮ್ಮನಿಗೆ ನಮ್ಮ ಅಮ್ಮನಿಗೆ ಅಮ್ಮ ಅಂತಾಳೆ, ನಮ್ಮಪ್ಪಂಗೆ ತಾತ, ಮಾಮ, ನಮ್ಮ ಆಂಟಿಗೆ ಬೇಬಿ ಎಲ್ಲ ಮಾತಾಡೋದು ಕಲ್ತಿದ್ದಾಳೆ. ಒಂಥರ ಖುಷಿ ಆಗುತ್ತೆ ಮಾತಾಡೋದನ್ನ ಕೇಳಕ್ಕೇನೆ. ಬೇಡ ಅನ್ನೋದನ್ನ ಬೇ ಬೇ ಬೇಡ ಅಂತಾಳೆ, ಮತ್ತು ಕೊಡು ಅನ್ನೋದನ್ನ ತಾ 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 ಅಂತ ಹೇಳ್ತಾಳೆ. ಒಂದೊಂದು ಮಕ್ಕಳು ಸ್ವಲ್ಪ ಲೇಟಾಗಿ ಮಾತಾಡೋದು ಕಲಿತಾರೆ ಅನಿಸುತ್ತೆ. ಒಂದು ಒಬ್ಬೊಂದು ಮಕ್ಕಳು ಸ್ವಲ್ಪ ಬೇಗ ಮಾತಾಡ್ತಾಳೆ. ನನ್ನ ಮಗಳು ಒಂದು ಸ್ವಲ್ಪ ಬೇಗ ಮಾತಾಡ್ತಾಳೆ ಅಂತ ಅನಿಸುತ್ತೆ. ನಮಗೆ ಶಾಕ್ ಆಗುತ್ತೆ. ನಾವು ಒಂದೇನಾದರೂ ಒಂದು ಮಾತು ಹೇಳಿದರೆ ಅದನ್ನ ಒಂದು ಸ್ವಲ್ಪದ ಬಿಟ್ಟು ಅವಳೇ ಹೇಳ್ತಾ ಇರ್ತಾಳೆ. ನಮ್ಮ ಅತ್ತಿಗೆ ಬೇರೆ ಯಾವಾಗಲೂ ನನ್ನ ಮಗಳಿಗೆ ಬಾ ಬಾ ಬ್ಲ್ಯಾಕ್ ಶಿಪ್ ಅನ್ನೋ ಹಾಡನ್ನು ಹಾಕ್ಕೊಟ್ಟು ಹಾಕ್ಕೊಟ್ಟು ಅದು ಅಭ್ಯಾಸ ಆಗ್ಬಿಟ್ಟಿದೆ. ಇವಾಗ ನನ್ನ ಮಗಳು ಯಾವಾಗ ನೋಡಿದ್ರು ಬಾ ಬಾ ಬಿಲ್ಲ ಬಿಲ್ಲ ಬಲ್ಲ ಬಿಲ್ಲ ಅಂತಾಳೆ. ಯಾಕಂದರೆ ಬ್ಲ್ಯಾಕ್ ಶಿಪ್ ಅಂತ ಹೇಳಕ್ಕೆ ಬರಲ್ವಲ್ಲ, ಹಾಗಾಗಿ. ನೆಕ್ಸ್ಟು ನಾವೊಂದು ಫಿಶ್ ಊಟಕ್ಕೆ ಹೋಗಿದ್ವಿ. ಯಪ್ಪ, ನನ್ನ ಲೈಫಲ್ಲೇ ನಾನು ಅಷ್ಟು ವರ್ಸ್ಟಾಗಿರೋ ಊಟ ನಾನೆಲ್ಲೂ ಮಾಡಿರಲಿಲ್ಲ, ಅಷ್ಟು ಕೆಟ್ಟಾಗಿತ್ತು. ಚಿಕ್ಕಮಂಗ್ಳೂರಲ್ಲಿ ಮಂಗಳ ಮೆಸ್ ಅಂತ ಫಿಶ್ ಹೋಟೆಲು ನಿಜವಾಗ್ಲೂ ಚೆನ್ನಾಗೇ ಇರಲಿಲ್ಲ. ನಿಜವಾಗ್ಲೂ ಒಂಥರ ಡಿಸಪಾಯಿಂಟ್ಮೆಂಟ್ ಆಗಿಬಿಡ್ತು ನಮ್ಗೆ. ಅಷ್ಟೊಂದು ಅಮೌಂಟ್ ಕೊಟ್ಬಿಟ್ಟು ಅಷ್ಟು ದುಡ್ಡು ಕೊಡೋದು ಹೋಗಲಿ, ಅದ್ರ ಟೇಸ್ಟಿಗೆ ತಕ್ಕಂತೆ ಇರಬೇಕಲ್ವ. ನಿಜವಾಗ್ಲೂ ಚೆನ್ನಾಗೇ ಇರಲಿಲ್ಲ, ಬೇಜಾರಾಯಿತು. ಎಲ್ಲರಿಗೂ ಒಂಥರ ಬೇಜಾರಾಯಿತು, ನನಗೂ ಒಂಥರ ಬೇಜಾರಾಯಿತು, ಊಟ ಚೆನ್ನಾಗೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಊಟ. ಹಾಗಾಗಿ ಅಲ್ಲಿದ್ದು ನಾನು ವೀಡಿಯೋ ಮಾಡಲಿಲ್ಲ. ಚೆನ್ನಾಗಿದ್ದಿದ್ರೆ ಅಲ್ಲಿದ್ದು ವೀಡಿಯೋ ಮಾಡ್ತಾ ಇದ್ದೆ. ನೆಕ್ಸ್ಟು ನಾವು ಮನೆಗೆ ಬಂದ್ವಿ. ಮನೆಗೆ ಕೇಕನ್ನೆಲ್ಲ ತೊಗೊಂಡು ಬಂದ್ವಿ. ಬಂದಾದಮೇಲೆ ಬೆಳಗ್ಗೆನೇ ನನ್ನ ಮಗಳಿಗೋಸ್ಕರ ಕೇಸರಿ ಭಾತ್ ಮಾಡ್ತೀನಿ ಅಂತ ಹೇಳಿದ್ಲು ನಮ್ಮ ಅತ್ತಿಗೆ. ಬೆಳಗ್ಗೆ ಎಲ್ಲರೂ ಟೆಂಪಲಿಗೆ ಹೋಗ್ಬಿಟ್ವಲ್ಲ, ಹಾಗಾಗಿ ಬಂದಮೇಲೆ ಕೇಸರಿ ಭಾತ್ ಮಾಡ್ತಾಯಿದ್ದೀವಿ. ಇದು ಫೈವ್ ತರ್ಟಿ ಆಗಿಬಿಟ್ಟಿತ್ತು. ಅಡುಗೆ ಎಲ್ಲ ನಿಧಾನಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಫೈವ್ ತರ್ಟಿಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೊತಿದ್ದಾಳೆ. ನನಗೆ ಆ್ಯಕ್ಚುಲಿ ಸ್ವೀಟ್ ಎಲ್ಲ ಮಾಡೋದು ಸ್ವಲ್ಪ ಕಮ್ಮಿನೇ. ನನ್ನ ವ್ಲಾಗಲ್ಲಿ ನೀವು ತುಂಬಾ ನೋಡಿರ್ಬೋದು, ನಾನು ವೆಜ್ಗಿಂತ ಬರೀ ನಾನ್ ವೆಜ್ ಅಡುಗೆನೇ ಮಾಡ್ತಾ ಇರ್ತೀನಿ. ಬರೀ ನಾನ್ ವೆಜ್ ವೀಡಿಯೋಸೇ ಇರುತ್ತೆ ನನ್ನ ವ್ಲಾಗ್ಗಳಲ್ಲಿ. ಅಪರೂಪಕ್ಕೆ ಯಾವಾಗಾದರೂ ಈ ಥರ ವೆಜ್ಜು ವಿಡಿಯೋ ಮಾಡೋದು. ಇವಾಗ ಏನದು ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರಿದು ತೆಗೆದಿಟ್ಕೊಂಡು, ಮತ್ತೆ ಏನಿದು ಸಣ್ಣ ರವೆ ಇರುತ್ತಲ್ವಾ, ಅದನ್ನ ತುಪ್ಪದಲ್ಲಿ ಮತ್ತೆ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಾಂದ್ರೆ ಅಂಟಂಟ್ ಥರ ಆಗ್ಬಿಡುತ್ತೆ. ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ಈ ರವೆನ. ನಾನು ಈ ವಾಯ್ಸ್ ಓವರ್ ಕೊಡುವಾಗ ತುಂಬ ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತು ನಮ್ಮೂರಲ್ಲಿ ಪ್ರೋಗ್ರಾಮ್ ಬೇರೆ ಇತ್ತು, ಅದು ನಮ್ಮ ಶಾಪ್ ಮುಂದೆ ಬೇರೆ ಇತ್ತು, ತುಂಬ ವೆಹಿಕಲ್ಗಳೆಲ್ಲ ತಿರುಗಾಡ್ತಾ ಇತ್ತು. ಆದರೂ ನಾನು ಫ್ರೀ ಇದ್ದೀನಲ್ವ ಅನ್ನೋ ಕಾರಣಕ್ಕೆ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಇವಾಗ ನಾವು ರವೆ ಎಲ್ಲ ಹುರ್ಕೊಂಡಾದ್ಮೇಲೆ ಒನ್ ಟು ಡಬಲ್ ನೀರು ಹಾಕೋಬೇಕು. ಆ ರವೆಗೇನೆ ಒನ್ ಟು ಡಬಲ್ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಡ್ಬೇಕಾಗುತ್ತೆ. ನೀವು ಇನ್ನೊಂಚೂರು ತೆಳ್ಳಗೆ ಬೇಕು ಅಂದರೆ ಒಂಚೂರು ಜಾಸ್ತಿ ನೀರನ್ನು ಹಾಕ್ಬೋದು. ಸ್ವಲ್ಪ ದಪ್ಪ ಗಟ್ಟಿ ಇರಲಿ ಅನ್ನೋದಾದರೆ ಸ್ವಲ್ಪ ಕಮ್ಮಿ ನೀರನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡಿಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗಲೇ ನಾವು ಸಕ್ಕರೆ ಹಾಕಲೇಬಾರ್ದು. ನಾವು ಸಕ್ಕರೆ ಹಾಕಿದ್ರೆ ರವೆ ಅಳ್ಳೋದೇ ಇಲ್ಲ, ಬೇಯೋದು ಇಲ್ಲ. ಹಾಗಾಗಿ ಲಾಸ್ಟಲ್ಲಿ ನಾವು ಸಕ್ಕರೆನ ಆ್ಯಡ್ ಮಾಡಬೇಕು. ಸ್ವೀಟು ಏನೂ ಮಾಡಿರಲಿಲ್ಲ ನಾನು. ಚಿಕನ್ ಬಿರಿಯಾನಿ ಹಾಗೆ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸ್ವೀಟ್ ಏನೂ ಮಾಡಿಲ್ವಲ್ಲ, ಹಾಗಾಗಿ ಕೇಸರಿ ಭಾತ್ ಮಾಡೋಣ ಅಂತೇಳ್ಬಿಟ್ಟು ಕೇಸರಿ ಭಾತ್ ಮಾಡ್ತಾ ಇರೋದು. ನಾನು ಬಿರಿಯಾನಿ ಮಾಡ್ತೀನಿ, ನೀನು ಕೇಸರಿ ಭಾತ್ ಮಾಡು ಅಂತೇಳ್ಬಿಟ್ಟು ಮಾಡ್ತಿರೋದು. ನಾನು ಏನು ಹೇಳಿರಲಿಲ್ಲ ಮಾಡು ಅಂತ, ನಾನೇ ಮಾಡ್ತೀನಿ ಅಂತೇಳಿ ಬೆಳಗ್ಗೆನೇ ಎಲ್ಲ ಎತ್ತಿಟ್ಕೊಬಿಟ್ಟಿದ್ಲು. ಬೆಳಗ್ಗೆ ಎತ್ತಿಟ್ಕೊಂಡಾಗ ಮಾಡೋಕ್ಕಾಗಲಿಲ್ಲ, ಚಿಕ್ಕಮಂಗ್ಳೂರಿಗೆ ಹೋಗ್ಬಿಟ್ವಲ್ಲ. ಹಾಗಾಗಿ ನೆಕ್ಸ್ಟ್ ಒಂದು ಸ್ವಲ್ಪ ಫುಡ್ ಕಲರ್ ಹಾಕ್ಕೊಂಡಿದ್ವಿ. ಪೈನಾಪಲ್ ಚಿಕ್ಕಮಂಗ್ಳೂರಿಂದ ಬರ್ತಾ ತೊಗೊಬಂದಿದ್ವಿ. ಪೈನಾಪಲ್ನ ಹಾಕ್ಬಿಟ್ಟು ಕೇಸರಿ ಭಾತ್ ಮಾಡೋಣ ಅಂತೇಳ್ಬಿಟ್ಟು, ಇನ್ನು ಪೈನಾಪಲ್ನೆಲ್ಲ ಕಟ್ ಮಾಡಿ ಅದನ್ನು ಬೇಯಿಸ್ಬಿಟ್ಟು ಹಾಕ್ಬಿಟ್ಟು ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಪೈನಾಪಲ್ ಎಸೆನ್ಸ್ ಇರುತ್ತಲ್ವ, ಅದನ್ನೇ ಹಾಕ್ಬಿಟ್ಟು ಮಾಡ್ತಾ ಇರೋದು. ನಮ್ಮ ಆಂಟಿನೂ ಅವ್ರ ಜೊತೆ ಸೇರಿಕೊಂಡು ಹೆಲ್ಪ್ ಮಾಡ್ತಾ ಇದ್ರು. ತಿರ್ಗಿಸ್ಕೊಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ತಿರ್ಗಿಸ್ಕೊಡ್ಬೇಕಾಗತ್ತೆ. ನಾವೇನು ನನ್ನ ಮಗಳು ಬರ್ತಡೇನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿಲ್ಲ. ಯಾಕೆ ಅಂದರೆ ಈ ವರ್ಷ ಮಿಥುನ್ ಇರಲಿಲ್ಲ ಅಲ್ವಾ. ನೆಕ್ಸ್ಟ್ ಇಯರ್ ಮಿಥುನ್ ಖಂಡಿತವಾಗ್ಲೂ ಪಾಪು ಬರ್ತಡೆಗೆಲ್ಲ ಜೊತೆಗಿರ್ತಾರೆ. ಈ ವರ್ಷ ಇಲ್ಲ ಅಲ್ವಾ, ಏನೋ ಒಂಥರ ಇಂಟ್ರೆಸ್ಟೇ ಇರಲಿಲ್ಲ ನನಗೆ, ಬರ್ತಡೇ ಮಾಡೋ ಇಂಟ್ರೆಸ್ಟೇ ಇರಲಿಲ್ಲ. ಇಲ್ಲಾಂದರೆ ಏನೋ ಪ್ಲ್ಯಾನ್ ಇತ್ತು ನನ್ನ ಮಗಳು ಬರ್ತಡೇ ಯಾವ ಯಾವ ರೀತಿ ಮಾಡಬೇಕು ಅನ್ನೋದನ್ನೆಲ್ಲ. ಮಿಥುನ್ ಇಲ್ಲ ಅನ್ನೋ ಒಂದೇ ಕಾರಣಕ್ಕೆ ಸಿಂಪಲಾಗಿ ಮಾಡೋಣ ಅಂತೇಳ್ಬಿಟ್ಟು, ಮಾಡೋದೇ ಇಲ್ದಿದ್ ಮಾಡದೇ ಇರೋದ್ಕಿಂತ ಸಿಂಪಲಾಗಿ ಮಾಡೋಣ ಅಂತೇಳ್ಬಿಟ್ಟು. ಯಾಕಂದರೆ ಇದು ಫಸ್ಟ್ ಇಯರ್ ಬರ್ತಡೇ ಅಲ್ವಾ, ಮಾಡೋದು ಮಾಡದೇ ಇದ್ದರೆ ಅದೂ ಚೆನ್ನಾಗಾಗಲ್ಲ ಅಂತೇಳ್ಬಿಟ್ಟು ನಾವೇ ಮನೆ ಮನೆಯವರೆಲ್ಲ ಸೇರಿಕೊಂಡು ಮಾಡೋಣ ಅಂತೇಳಿ ಮಾಡ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ಏಲಕ್ಕಿನ ಕುಟಾಣಿಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಪುಡಿ ಮಾಡ್ಕೋತಾ ಇದ್ದಾಳೆ. ಇಲ್ಲ ಅಂದರೆ ನೀವೇನು ಮಾಡ್ಬೋದು ಅಂದರೆ ಮಿಕ್ಸಿ ಜಾರ್ಗೆ ಸ್ವಲ್ಪ ಒಂದೆರಡು ಸ್ಪೂನ್ ಸಕ್ಕರೆ ಮತ್ತು ಏಲಕ್ಕಿ ಹಾಕ್ಬಿಟ್ಟು ಮಿಕ್ಸಿ ಜಾರಲ್ಲಿ ಸಣ್ಣಗೆ ರುಬ್ಕೊಂಡ್ರು ಚೆನ್ನಾಗಿ ಪೌಡರ್ ಪುಡಿ ಆಗಿಬಿಡುತ್ತೆ. ನೆಕ್ಸ್ಟ್ ಇದಕ್ಕೆ ತುಪ್ಪ ಹಾಕ್ತಾ ಇರೋದು. ತುಪ್ಪ ನಾವು ಕೇಸರಿ ಭಾತಿಗೆ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಯಾಕಂದರೆ ತುಪ್ಪದಲ್ಲಿ ನಾವು ಎಷ್ಟು ತುಪ್ಪ ಹಾಕ್ತೀವಿ ಆ ಟೇಸ್ಟ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಬಾಯಲ್ಲಿಟ್ಟಿದ ತಕ್ಷಣ ಕರ್ಗೋಗ್ಬಿಡುತ್ತೆ ಕೇಸರಿ ಭಾತು. ಇವಾಗ ಚೆನ್ನಾಗಿ ಅಳ್ಳಿದೆ.
ಲಾಸ್ಟ್ ಟೂ ವೀಕ್ ಬ್ಯಾಕ್ ನಾವು ಮೈಸೂರಿಗೆ ಹೋಗಿದ್ವಿ. ಅವಾಗ ನಮ್ಮ ಅತ್ತೆಯವರು ಬಂದಿದ್ರು. ನಮ್ಮ ಅತ್ತೆಯವರು ಪಾಪು ಬರ್ತಡೇಗೆ ಇವಾಗ ಬಂದಿರಲಿಲ್ಲ, ಯಾಕಂದರೆ ಸಿಂಪಲಾಗಿ ಮಾಡ್ತಿರೋದಲ್ವ, ಅವರು ಅಷ್ಟು ದೂರದಿಂದ ಬರಬೇಕು, ನಮ್ಮ ಮಾವನಿಗೂ ಸ್ವಲ್ಪ ಕಾಲು ನೋವು, ಅಷ್ಟು ದೂರದಿಂದ ಟ್ರಾವೆಲ್ ಎಲ್ಲ ಮಾಡಿ ಬರೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಬರಲಿಲ್ಲ. ಬರ್ತಡೇಗೆ ಬರ್ತಡೇ ಮುಂಚೆನೇ ನಮ್ಮ ಅತ್ತೆ ಸೈಕಲ್ಲು ಹಾಗೆ ಚೇರನ್ನೆಲ್ಲ ನನ್ನ ಮಗಳಿಗೆ ಕೊಟ್ಟು ಕಳಿಸಿದ್ರು. ಅದನ್ನು ನಾನು ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೀನಿ. ಬರ್ತಡೇಗೆ ಮೊದಲೇ ಗಿಫ್ಟನ್ನ ಕೊಟ್ಟು ಕಳಿಸ್ಬಿಟ್ಟಿದ್ರು ನಮ್ಮ ಅತ್ತೆ. ಅದರಲ್ಲಿ ಯಾವ ಥರ ಎಲ್ಲ ಆಟ ಆಡ್ತಾಳೆ ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ಎಲ್ಲ ರೆಡಿ ಆದಮೇಲೆ ನೋಡಿ ಇಲ್ಲಿ ಸಕ್ಕರೆನ ಹಾಕ್ಕೋತಾ ಇದ್ದಾರೆ. ಸಕ್ಕರೆನ ಹಾಕ್ಬಿಟ್ಟು ಚೆನ್ನಾಗಿ ತಿರ್ಗಿಸ್ಕೊಟ್ರೆ ಆಯಿತು. ಸಕ್ಕರೆನೂ ಹಾಕ್ಬಿಟ್ರೆ ಏನು ಗೊತ್ತಾ, ಸ್ಟಾರ್ಟಿಂಗಲ್ಲೇ ಸಕ್ಕರೆ ಹಾಕ್ಬಿಟ್ರೆ ರವೆ ಬೇಯಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಲಾಸ್ಟಲ್ಲಿ ಸಕ್ಕರೆನ ಆ್ಯಡ್ ಮಾಡೋದು. ಇವಾಗ ಕೇಸರಿ ಬಾತು ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಗಟ್ಟಿ ಆಗುತ್ತೆ, ತೆಳ್ಳಗಾಗಿದೆ ಅಂತ ಏನಲ್ಲ, ಇದು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸ್ವಲ್ಪ ಆರಿದ ಮೇಲೆ ಗಟ್ಟಿ ಆಗುತ್ತೆ. ಇವಾಗ ನಾವು ಗೋಡಂಬಿ ದ್ರಾಕ್ಷಿನೆಲ್ಲ ಫ್ರೈ ಮಾಡಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಖತ್ತಾಗಿರೋ ಕೇಸರಿ ಬಾತ್ ರೆಡಿ. ನೆಕ್ಸ್ಟು ಕೇಸರಿ ಬಾತ್ ರೆಡಿ ಆಯಿತು. ಇವಾಗ ನಾನು ಬಿರಿಯಾನಿಗೆಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ ಹಣ್ಣು, ಇದರಲ್ಲಿ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲ ಇದೆ. ಹಾಗೆ ಅಪ್ಪನೂ ಚಿಕನ್ ತೊಗೊಬಂದು ಕೊಟ್ಟಿದ್ದಾರೆ ಕಬಾಬಿಗೆ, ಹಾಗೆ ಬಿರಿಯಾನಿಗೆ ಚಿಕನ್ ತಂದ್ಕೊಟ್ಟು ಹೋಗಿದ್ದಾರೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಇನ್ನು.
ಇವಾಗ ಬಿರಿಯಾನಿಗೆ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀವಿ.
ಚೆನ್ನಾಗಿ ಮೂರ್ ಕಾಲಲ್ಲಿ ಓಡೋ ಪ್ರಾಣಿ ಯಾವ್ದು ಹೇಳು?
ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದೀವಿ ಬಿರಿಯಾನಿಗೆ. ಇವತ್ತು ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ಇವರೆಲ್ಲ ಹೆಂಗೆ ಬ್ಯಾಕ್ ಸ್ಟೇಜ್ ಅಲ್ಲಿ ಮಾತಾಡ್ತಾರೆ ಅದನ್ನೇ ನಾನು ಹಾಕ್ತಾ ಇದ್ದೀನಿ. ಇವತ್ತು ಫುಲ್ಲು ಶಿಸ್ತಲ್ಲಿ ಮಾತಾಡ್ತಾರೆ ಎಲ್ಲರೂ. ಇವಾಗ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೋತಾ ಇದೀವಿ. ಆ, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಟೊಮೊಟೊ ಹಣ್ಣನ್ನ ಕಟ್ ಮಾಡಿಟ್ಟಿದ್ದೀನಿ.
ಆಶಾ, ನನ್ನ ನಂಬರ್ಲ ನಾನು ಇಲ್ಲ, ನಿನ್ ನಂಬರಿಗೆ ಕಾಣಲ್ಲ. ನೀನ್ ಹಾಕಿದ್ ಏನು ಕಾಣಿಸ್ತಿಲ್ಲ.
ಆಮೇಲೆ ಇದರಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತೆ ಸೊಪ್ಪು ಎಲ್ಲ ಇದೆ. ಅಲ್ಲಿ ನಮ್ಮ ಆಂಟಿ ಈರುಳ್ಳಿ ಬಿಡಿಸ್ತಾ ಇದ್ದಾರೆ.
ಒಂದು ಬಿಡಿಸಿಲ್ಲ ಇನ್ನು.
ಇವಾಗ ಬಿಡ್ಸಕ್ ಸ್ಟಾರ್ಟ್ ಮಾಡಿದ್ದಾರೆ. ಅದ್ರಲ್ಲೂ ನಾನೆಲ್ಲ ಈರುಳ್ಳಿ ಕುಯ್ದು ಆದ್ಮೇಲೆ.
ನಮ್ಮ ಅತ್ತಿಗೆ ಒಂದ್ ರೂಪಾಯಿ ಪಪ್ಪಿ ಜಾಮ್ ತಿನ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ.
ನಾಚಿಕೆ ಸ್ವಭಾವ ಅಂದ್ರೆ ತುಂಬಾ ಶಿಸ್ತು ನಮ್ಮ ಅತ್ತಿಗೆ. ನೋಡಿ ಇಲ್ಲಿ ಕಳ್ಳಿ ತರ ನಿಂತ್ಕೊಂಡಿರೋದನ್ನ.
ಇಲ್ಲಿ ಎರಡೂವರೆ ಕೆ ಜಿ ಚಿಕನ್ ತೊಗೊಬಂದಿದ್ರು ನಮ್ಮಪ್ಪ. ಬಿರಿಯಾನಿ ಸೈಜ್ನ ಕಟ್ ಮಾಡಿಸಿದ್ದಾರೆ. ಚಿಕನ್ನ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಾಶ್ ಮಾಡ್ಕೋತಾ ಇದ್ದೀನಿ. ಎರಡೂವರೆ ಕೆ ಜಿ ನಾನು ಬಿರಿಯಾನಿ ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡ್ತಿರೋದು. ಮ್ಯಾಕ್ಸಿಮಮ್ ಅಂದರೆ ನಾನು ಒಂದೂವರೆ ಎರಡು ಅಷ್ಟೇ ಮಾಡಿರೋದು. ನಾನು ಜಾಸ್ತಿ ಇಷ್ಟು ಕ್ವಾಂಟಿಟಿಯಲ್ಲಿ ನಾನು ಬಿರಿಯಾನಿ ಮಾಡ್ತಾ ಇರಲಿಲ್ಲ, ಫಸ್ಟ್ ಟೈಮ್ ಮಾಡಿದ್ದು. ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ಅಷ್ಟೇ, ಅದು ಬಿಟ್ಟರೆ ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಇವಾಗ ಚಿಕನ್ನ ಒಂದು ಮೂರಿಂದ ನಾಲ್ಕು ಸತಿ ಚೆನ್ನಾಗಿ ವಾಶ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ.
ನಾನಿಲ್ಲಿ ರೆಸಿಪಿನ ತೋರಿಸ್ತಾ ಇಲ್ಲ, ಯಾಕಂತ ಹೇಳಿದ್ರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ತುಂಬ ಸತಿ ಚಿಕನ್ ಬಿರಿಯಾನಿ ರೆಸಿಪಿನ ತೋರಿಸಿದ್ದೀನಿ. ಹಾಗಾಗಿ ಇವತ್ತಿನ ನಾನು ತೋರಿಸ್ಲಿಲ್ಲ. ನಾನು ಅದರಲ್ಲೂ ಬೇರೆ ನನಗೆ ಟೈಮ್ ಬೇರೆ ಆಗಿತ್ತು, ಹಾಗಾಗಿ ಬೇಗ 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 ಮಾಡ್ತಾ ಇದ್ದೀನಿ. ನಿಮ್ಮಲ್ಲೂ ಯಾರಿಗೆ ಚಿಕನ್ ಬಿರಿಯಾನಿ ಈ ಥರ ನಾನ್ ವೆಜ್ ಅಡುಗೆಯಲ್ಲಿ ತುಂಬ ಇಂಟ್ರೆಸ್ಟು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ವೆಜ್ ಅಡುಗೆಲಂತೂ ಇಂಟ್ರೆಸ್ಟ್ ಇಲ್ಲ, ನಾನ್ ವೆಜ್ ಅಡುಗೆ ಮಾಡೋದಂದರೆ ಮಾತ್ರ ಇಂಟ್ರೆಸ್ಟು. ನಾನ್ ವೆಜ್ಜು ತಿನ್ನೋಕ್ಕೂ ಇಷ್ಟ, ಹಾಗೆ ಅಡುಗೆ ಮಾಡೋಕ್ಕೂ ಇಷ್ಟ ಅಂತಲೇ ಹೇಳ್ಬೋದು. ಹೀಗೆ ನಾವೆಲ್ಲ ಮಾತಾಡಿಕೊಂಡು ಅಡುಗೆ ಮಾಡ್ತಾ ಇದ್ವಿ. ಅಡುಗೆ ಮಾಡೋದು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಬೇಗ ಬೇಗ ಬಿರಿಯಾನಿ ಎಲ್ಲ ರೆಡಿ ಮಾಡ್ತಾ ಇದ್ವಿ. ಹಾಗೆ ಅಮ್ಮ ಪಾಪುನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಪಾಪುಗೆ ಇನ್ನೊಂದ್ಸತಿ ಸ್ನಾನ ಎಲ್ಲ ಮಾಡಿಸಿ ಬರುವಾಗ ಲಾಲಿಪಾಪ್ನ ಕೊಡಿಸ್ಬಿಟ್ಟಿದ್ದೆ. ಅದನ್ನೆಲ್ಲ ತಿಂದು ನನ್ನ ಮಗಳು ಮೈಯೆಲ್ಲ ಅಂಟಿಸ್ಕೊಬಿಟ್ಟಿದ್ಲು, ಮೈ ಕೈಯೆಲ್ಲ, ಅದ್ರ ಜೊತೆ ನನಗೂ ಅಂಟಿಸ್ಬಿಟ್ಟಿದ್ಲು. ಹಾಗಾಗಿ ಅಮ್ಮ ಇನ್ನೊಂದ್ಸತಿ ಪಾಪುಗೆ ಸ್ನಾನ ಮಾಡಿಸ್ಬಿಟ್ಟು ದೇವಸ್ಥಾನ ಕರ್ಕೊಂಡು ಹೋಗಿದ್ದಾರೆ. ದೇವಸ್ಥಾನ ಕರ್ಕೊಂಡು ಹೋಗಿ ಇವಾಗ ಬಂದರು ಅಮ್ಮ. ಇವಾಗ ನಮ್ಮಮ್ಮನಿಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ಯಾಕೆಂತ ಹೇಳಿದ್ರೆ ಬೆಳಗ್ಗೆ ಭಟ್ರಿರ್ಲಿಲ್ಲ, ಪಾಪು ಹೆಸ್ರಲ್ಲಿ ಪೂಜೆ ಮಾಡ್ಸೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಕರ್ಕೊಂಡು ಹೋಗಿ ಬಂದಮೇಲೆ ನನ್ನ ಮಗಳಿಗೆ ಇವತ್ತೊಂದು ನಾಲ್ಕೈದು ಡ್ರೆಸ್ನೆಲ್ಲ ಚೇಂಜ್ ಮಾಡ್ದಂಗೆ ಆಗ್ಬಿಡ್ತು. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಂಟಿನೂ ಡ್ರೆಸ್ ಎಲ್ಲ ತೊಗೊಬಂದು ಕೊಟ್ಟಿದ್ರು, ಅದನ್ನ ಒಂದು ಸ್ವಲ್ಪ ಹಾಕಿದ್ವಿ. ಆಮೇಲೆ ಅಮ್ಮನೂ ತೊಗೊಬಂದಿದ್ದೆಲ್ಲ ಹಾಕ್ದೆ. ಫೈನಲಿ ಪಾಪುಗೆ ನಾನು ಬರ್ತಡೇಗೆ ತೆಗ್ದಿದ್ದ ಡ್ರೆಸ್ ಇದೆ, ಅದನ್ನ ತೋರ್ಸೋಣ ಅಂದರೆ ನನ್ನ ಮಗಳು ನಿಂತಲ್ಲಿ ನಿಂತಿರ್ಲಿಲ್ಲ, ಕುಂತಲ್ಲಿ ಕೂರ್ತಿರ್ಲಿಲ್ಲ. ಲಾಸ್ಟಲ್ಲಿ ಫೋಟೋಸ್ ಎಲ್ಲ ಅಟ್ಯಾಚ್ ಮಾಡಿರ್ತೀನಿ, ನೋಡ್ಬೋದು. ನಾನು ಇದೊಂದು ಸ್ವಲ್ಪ ದೊಡ್ಡದಾಗುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಕರೆಕ್ಟ್ ಆಗುತ್ತೆ. ತುಂಬ ಕ್ಯೂಟಾಗೂ ಕಾಣಿಸ್ತಿತ್ತು. ಒಂಥರ ಫುಲ್ ಫ್ರಿಲ್ಲಾಗಿ ಅಂಬ್ರೆಲಾ ಥರ ಕೂತ್ಕೋತಾ ಇತ್ತು, ಹಾಗಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಒಳ್ಳೆ ಡಾಲ್ ಥರ ಕಾಣಿಸ್ತಾ ಇದ್ಲು ನನ್ನ ಮಗಳು. ನಮ್ಮದು ಅಡುಗೆ ಎಲ್ಲ ಮುಗಿಯೋಷ್ಟೊತ್ತಿಗೆ ನನ್ನ ತಮ್ಮ ತಂಗಿ ಹಾಗೆ ನನ್ನ ಅಂಕಲ್ ಎಲ್ಲ ಸೇರಿಕೊಂಡು ನಮ್ಮನೆ ಮೇಲ್ಗಡೆ ಮನೇಲಿ ಪಾಪು ಬರ್ತಡೆಗೆಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು. ಸಿಂಪಲಾಗಿ ಮಾಡ್ತಾಯಿದ್ವಿ. ಇದನ್ನ ನಾನು ಆನ್ಲೈನಲ್ಲಿ ತರ್ಸೋಣ ಅಂತ ಅಂದ್ಕೊಂಡಿದ್ದೆ, ಮತ್ತು ಆನ್ಲೈನಲ್ಲಿ ತರ್ಸೋಕ್ಕೆ ಯಾರು ತರಿಸ್ತಾರೆ ಅಂತೇಳಿ ಸುಮ್ಮನೆ ಆಗಿ ಶಾಪಿಗೆ ಹೋಗಿ ಚಿಕ್ಕಮಂಗ್ಳೂರಿಗೆ ಹೋಗಿದ್ದೆ ಅಲ್ವಾ, ಅಲ್ಲಿಂದನೇ ಎಲ್ಲ ತೊಗೊಬಂದ್ವಿ. ಎಲ್ಲರೂ ಸೇರಿಬಿಟ್ಟು ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಹಾಗೆ ಕೇಕ್ ನೋಡ್ಬೋದು, ಇದೇ ಕೇಕು ದಿಯಾ ಮಿಥುನ್ ಅಂತ ಬರ್ಸಿದ್ದೀನಿ. ಬಾರ್ಬಿ ಕೇಕ್ನೇ ಆರ್ಡರ್ ಮಾಡಬೇಕು ಅಂತ ಹೇಳ್ತಾ ಇದ್ರು ಮಿಥುನ್, ಹಾಗಾಗಿ ಬಾರ್ಬಿ ಕೇಕ್ನೇ ಆರ್ಡರ್ ಮಾಡಿದ್ದೆ. ಬಟ್ ನಾವು ಹೇಳಿದ್ದು ಮಗಳು ಡ್ರೆಸ್ ಕಲರ್ನ ಹೇಳಿದ್ದು, ಬಟ್ ಅವ್ರು ಏನು ಮಾಡಿಬಿಟ್ರು ಅಂದರೆ ಡ್ರೆಸ್ ಕಲರು ನಮಗೆ ಇದಾಗ್ತಾ ಇಲ್ಲ ಅಂತೇಳ್ಬಿಟ್ಟು ಬೇರೆ ಶೇಡು ಡಿಸ್ಟಂಪರ್ ಕಲರ್ ಕಲರಲ್ಲಿ ಕಳಿಸ್ಬಿಟ್ಟಿದ್ರು ಫೋಟೋ. ನಾನು ಬೇಡವೇ ಬೇಡ, ಡಿಸ್ಟಂಪರ್ ಕಲರಲ್ಲಿ ಒಳ್ಳೆ ಪೇಂಟ್ ಥರ ಕಾಣಿಸುತ್ತೆ, ಪರವಾಗಿಲ್ಲ ಬ್ಲ್ಯಾಕ್ ಆ್ಯಂಡ್ ಪಿಂಕಲ್ಲೇ ಮಾಡಿ ಅಂತ ಹೇಳಿದೆ. ನಾನು ಚಾಕ್ಲೇಟ್ ಕೇಕ್ ಮಾಡಿಸಿದ್ದೆ, ನನಗೆ ಸಿಕ್ಕಾಬಟ್ಟೆ ಇಷ್ಟ ಅಂತೇಳಿ ಮಾಡಿಸಿದ್ದೆ.
ಇಷ್ಟೇ.
ಓ, ಹಾಗೆ ಹೋಯ್ತು ಅಷ್ಟೇ.
ಮುಗೀತು ಅನ್ಸುತ್ತೆ.
ಇಲ್ಲ ಇಲ್ಲ, ಆಯ್ತು ಅಷ್ಟೇ.
ಓ, ಬಂತು ಬಂತು. ದಿಯಾ ಎತ್ಕೊಳ್ಳಿ ಮಗುನ, ಮಗು ಎತ್ಕೊ ಹೇಳ್ತೀನಿ ಅಕ್ಕ.
Birthday to you. Happy birthday to you. Happy birthday to you, dear. Birthday to you.
ಬಾಯಾಗ ಕೈ ಇಟ್ಕೊಂಡ್ಬಿಡ್ಬೇಕು.
ಎಲ್ಲಿದೆ ಫೋನು?
ವಿಡಿಯೋ ಕಾಲ್ ಮಾಡಿ.
ಮಾಡಕ್ಕ ವಿಡಿಯೋ ಕಾಲ್ ಕಟ್ ಮಾಡೋದ್ರಿಂದ ಮಾಡಿ.
ವಿಡಿಯೋ ತೆಗಿಯೋ.
ಅಕ್ಕ, ಪಾಪ ಕೂತ್ಕೊಳ್ಳಲ್ಲ ಬಿಡು.
ವಾಟ್ಸಪ್ ಅಲ್ಲಿ ಮಾಡಕ್ಕ ನೋಡೋಣ ನೆಟ್ಟಲ್ಲಿ ಇದಾರಾ ಅಂತ.
ಇರು, ಮುಖ ಕಾಣಿಸ್ತಿಲ್ಲ, ಎತ್ಕೋ. ಇಲ್ಲಾಂದ್ರೆ ಹೇಳ್ತೀನಿ, ಮಗುನ ಎತ್ಕೋ ಹೇಳ್ತೀನಿ.
ಎತ್ಕೊಂಡು.
ಆಗ್ತಿದಾ ಶ್ರೀ, ಕಾಣಿಸ್ತಿದಾ?
ನೋಡಲ್ಲಿ. ಇಲ್ಲ, ಈ ಕಡೆ ಹಚ್ಚ್ ಕೂರ್ಸ್ಬೋದಿತ್ತು ಮಗುನ. ದಿಯಾ ಇಲ್ಲಿ, ಇಲ್ಲಿ ದಿಯಾ. Happy birthday to you.
Happy birthday to you, dear Diya.
ಈಗ ನೋಡ್ತಿದೆ, ಈ ವಿಡಿಯೋ ಮಾಡು. ತಿನ್ಸು ತಿನ್ಸು, ಅದು ಕುಯ್ತಾನೆ ಇದೆ ಮಗ ಇನ್ನ. ಅಯ್ಯೋ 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 ಮಗ.
Maybe all my miss you.
ಆ ಚಾಕಿ ತಿನ್ಸು.
ಚೆನ್ನಾಗಿದಾ?
ಓ, ಚೆನ್ನಾಗಿದೆ.
ஹலோ ப்ரோ, பாருங்க உங்க பெண்ணு.
Diya, hi hi hi
ಏ, ಕೇಕ್ ಕಟ್ ಮಾಡ್ತಿದ್ದೀರ.
ಕಟ್ ಮಾಡು ಮಗಳೇ, ಕಟ್ ಮಾಡು.
ಬಾರ್ಬಿಗೆ ತಿನ್ನೋದೇ ಇನ್ನೇನು.
ಕಟ್ ಮಾಡ್ಬೇಡ, ಅದು ಬೇರೆ ಕಡೆ, ಅದು ಲಾಸ್ಟ್ ತನಕ ಇರ್ಲಿ.
ಅಪ್ಪ, ಚೇರ್ ತೆಗಿ, ವಿಡಿಯೋ ಬರುತ್ತೆ, ವಿಡಿಯೋ ಬರುತ್ತೆ, ಬನ್ನಿ ಬಾ.
ಆಯ್ತಾ? ಆಯ್ತಾ ಕೇಕು?
ಹಂಗೆ ನೀನ್ ನಕ್ಬಿಡು ಬೇಗ ಸ್ವೀಟ್.
ಯಾರು?
ದಿಯಾ.
ಮಗಳೇ ಇಲ್ಲಿ ಪಪ್ಪ.
ಬಟ್ಟೆನಾರು ಕೊಡಿ.
ದಿಯಾ, ಹಾಯ್.
ಮಗಳೇ ಇಲ್ಲಿ ಪಪ್ಪ ಪಪ್ಪ.
ಅದೇ ಬೈಕ್ ಹಾಕಿರ್ತಿರ್ತಾಳ ಅಲ್ಲಿ.
ಅದು ತಿಂತಾ ಇದೆ ಚೆನ್ನಾಗಿ.
ಕೈಯಲ್ಲೇ ತಿಂತಾ ಇದೆ. ಹಾ.
ಹಾ, ಹಚ್ಚಿತು ಮೇಘನ್ ಬಟ್ಟೆಗೆ ಒಂದ್ ವೇಸ್ಟ್ ಬಟ್ಟೆ.
ಅಲ್ಲ, ಮಗುನ್ ಜೊತೆ ಯಾರು ಫೋಟೋ ತೆಗಿಸ್ಕೊಳಲ್ವಾ?
ಇವಾಗ ಕೇಕ್ ತಿನ್ಸಿ ಎಲ್ಲರೂ.
ಹಾಯ್.
ಫೋಟೋ ಫೋಟೋ ತೆಗಿ.
ಹಾಯ್.
ಇಲ್ಲ, ನಾನು ನಾನು
ಹ್ಞೂ, ಅವಳು ನೀನ್ ವೇಲನ್ ಹತ್ಲಾಗ ಒರೆಸ್ಬಿಡು, ಫುಲ್ ಹಚ್ಚಿತಲ್ಲ.
ಅದು ನೋಡ, ಅದು ಅಲ್ಲಿ ನೋಡ ಹೆಂಗ್ ಆಡ್ತಿದೆ.
ಪಾಪು ಕೇಕ್ ಯಾರು ಮುಟ್ಬಾರ್ದಂತ ನೋಡಿ, ಅದು ಮೊದ್ಲೇ ಅದೇ ಭಾಷಣ.
ಅಕ್ಕ,
ಆಯ್ತು.
ಮಗಳೇ ಕೇಕು.
ಈ ಕಡೆ ತಿರುಗಿಸು.
ಮಗಳೇ ಕೇಕು ಕೇಕು.
ಇಲ್ಲಪ್ಪ.
ತಂದ?
ಈ ಕಡೆ ಈ ಕಡೆ ಬಾ ಅಕ್ಕ. ಅಕ್ಕ, ಮುಂದೆ ಮುಂದೆ ನಿಂತ್ಕ, ಡೆಕೋರೇಷನ್ ಹತ್ರ ನಿಂತ್ಕೊಳ್ಳೆ.
ನಮ್ಮ ಇಡೀ ಸರ್ವಸ್ವನೇ ತ್ಯಾಗ ಮಾಡಿ.
ಈ ಕಡೆ ಬರೇ.
ಬನ್ರಿ, ಬನ್ನಿ, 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 ಬನ್ನಿ.
ಈಗ ಮಾಡಿ ವಿಡಿಯೋ.
ಬನ್ನಿ, ತೋರಿಸ್ತೀನಿ.
ವಿಡಿಯೋ ಮಾಡ್ಬಿಡು ಎಲ್ಲ ಫೋಟೋ ಮತ್ತೆ.
ನೋಡಾಯ್ತಾ?
ಎಲ್ಲರೂ ಹತ್ತ ಹತ್ರ ನಿಂತ್ಕೊಂಡ್ರೆ ಕಳ್ಸಲ್ಲ. ಬನ್ನಿ ಈ ಕಡೆ ಬಾ, ಈ ಕಡೆ ಬಾ. ಅವ್ರ ಫ್ಯಾಮಿಲಿ ಫುಲ್. ಅಭಿ, ಈ ಕಡೆ ಬಾ.
ದೊಡ್ಡಪ್ಪ ಯಾವ್ದೋ ಒಂದ್ ಕೈಗೆ ಹಾಕಿ.
ಬ್ರೋ, ಅಳ ಅಳದಿಂಗೆ ಅಳದಿಂಗೆ ಬ್ರೋ.
ಹೆಬ್ಬೆರಳಿಗೆ ತುರ್ಕು ಆಗಲ್ವಾ?
ಇಲ್ಲ ಕಣಕ್ಕ.
ಹಾ, ಇದಕ್ಕೆ ಹಾಕಿ ಇಟ್ಬಿಡು ಹಂಗಾದ್ರೆ. ಬಿಸಾಕಿರೆ? ಬಿಸಾಕಿರೆ?
ನಾನೊಂದು
ಇದಕ್ಕೆ ಹಾಕ್ಬಿಟ್ಕೊಡು.
ಇಲ್ಲ, ಚೂಪರ್ ಚೂಪರ್ ಹಾ, ಚೂಪರ್.
ಹಂಗೆ ಕೆಳಗೆ ಬೀಳ್ಸು.
ನಾನು ಹಂಗೆ ತಗೊಂಡ್ ಮನೆಗೆ ಹೋಗ್ತೀನಿ.
ನಂದೇ ಅದು.
ನಿಂದನಾ?
ನಾನು ಮೊದ್ಲಿಂಗ ಅಂತ ನಂಗೆ ಹಾಕಿದ್ದಲ್ಲಿ.
ನಾವು ಒಂದ್ ಸರ ಹಾಕಿದೀವಿ ಮೊದ್ಲಿಂಗನ ಅಪ್ಪಂಗೆ. ಮಗ್ಳೇ ಇಲ್ಲಿ.
ತಗ, ಬಾ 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 ಬಾ.
ರೋಲೆಕ್ಸ್ ಅವನ್ പേര് ಬುಲಿ.
ಎಲ್ಲ ಇದು ಕ್ರೀಮ್.
ಕೊಡು ಕೊಡು.
ಏನು?
ಸಣ್ಣದು ದೊಡ್ಡದಿಟ್ಕೊ, ದೊಡ್ಡದಿಟ್ಕೊಡು, ದೊಡ್ಡದಿಟ್ಕೊಂಡು ಸಣ್ಣ.
ಬೇರೆ ಹೋಗಿದ್ ಕಣೆ.
ಅದು ಆಕ್ಟಿಂಗ್. ಬಾ ಬಾ.
ಒಂಚೂರು ಕೊಡಕ್ಕ.
ನೆಕ್ಕಿಸ್ಬಿಡು.
ಹಿಂಗೆ ಇದನ್ನ
ಕ್ರೀಮ್ ನೆಕ್ಸ್ಟ್ ಹೇಳ್ತೀನಿ.
ನನಗೂ ಅಷ್ಟಿಷ್ಟ.
ಅದು ತಿನ್ನಲ್ಲ ಅದು.
ನಂತರ ಮಾಡ್ಬೇಕು. ಅದು ಬಾಯಿಗೆ ಹಾಕಿ ವಾಪಸ್ ಹಾಕಿದ್ರೆ ಸುಮ್ಮನೆ ನೀವೇ ತಿನ್ಕೋಬೇಕು.
ಕೇಕ್ ಕೇಕ್ ಜಾಸ್ತಿ ಆಯ್ತು.
ಬಾ, ಈ ಕಡೆ ಬಾ ನಾಗಮ್ಮ.
ನಾಚಿಕೆ ಅಂತೆ.
ಆಕಾಶನ ಕಚ್ಚಿರ್ ನ್ಯಾಯ ಇತ್ತು, ಅಭಿನ್ ಯಾಕೆ ಕಚ್ಚಿಬಿಡ್ತು? ಆಶಾ ಉಗಿತಾಶ.
ನಂದು ಫೋಟೋ. ಬಾ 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 ಬಾ. ಆ. ಮಗ ನನಗೆ ಹೊಡೆಯೋದು.
ನಾಗಮ್ಮ.
ಅನುಕ.
ಮುದಪ್ಪೆ, ಏ ಮುದಪ್ಪೆ, ಇಲ್ಲಿ.
ಇರು ಮಗ್ಳೇ. ಇಲ್ಲಿ ಕ್ರೀಮ್ ಕೊಡಮ್ಮ.
ತಗಮನೆ ತಗಲಿ.
ಮೇಲ್ ತೆಗಿಯೋ ಅದೆಲ್ಲ.
ನಿನ್ಗೆ.
ನನ್ ಬರ್ಡೇನು ಮಾಡ್ರಿ.
ಅಮ್ಮ, ಕೇಕ್ ತಿನ್ನೋ, ಒಂಚೂರು ನೆಕ್ಕಿಸ್ಬಿಡು.
ಹ್ಞೂ, ನನ್ ಬರ್ಡೇನು ನನ್ ಬರ್ಡೇ ಬರೀ
ಮಗಳ ಇಲ್ಲಿ.
ನನ್ ಬರ್ಡೇ ನಾನೇ
ಎಲ್ಲಿ ಮಗಳೇನು?
ಮೇಘ ಇಲ್ಲ ಅವತ್ತು
ಯಾರು ಕೊಟ್ಟೆ ದುಡ್ಡೆಲ್ಲಿ ಎಲ್ಲಿ?
ಎಲ್ಲಿ ಬರ್ತಿಲ್ಲಲ್ಲ, ಕ್ರೀಮೇ ಕರೆಕ್ಟ್ ಇಲ್ಲ.
ಬಿಡು ಅಷ್ಟೇ. ಹಾ ಮೇಘ ತಿರುಗು ಈಗ. ತಿನ್ಸ್ ತಿನ್ಸು.
ಬಾಯ್ ಬಿಡಲ್ಲ.
ಅದೇ ಬಾಯಲ್ಲಿ.
ಮಂಜಣ್ಣ, ನೀವೇ ನೆಕ್ಕಿ ಬರ್ಡೇ ಅನ್ಕೊಂಡು ನಿಮ್ದು.
ಸರಿ.
ಹಾ, ಹ್ಯಾಪಿ ಬರ್ಡೇ ಮಂಜಣ್ಣ.
ಅಯ್ಯೋ, ಮುಟ್ಟಂಗಿಲ್ಲ.
ಹಾ ಮೇಘ, ಮೇಘ ತಿರುಗು ಮೇಘ ಹಂಗೆ.
ಹೀಗೆ ಸಿಂಪಲ್ ಆಗಿ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಪಾಪುಗೆ ದೃಷ್ಟಿ ತೆಗಿಯೋಕ್ಕೆ ಕೆಂಪು ನೀರು ಮಾಡಿಬಿಟ್ಟು ದೃಷ್ಟಿನ ತೆಗಿತಾ ಇದ್ದಾರೆ. ಬೆಳಗಿಂದ ಏನು ದೃಷ್ಟಿ ಏನು ತೆಗ್ದಿರ್ಲಿಲ್ಲ, ಬರ್ತಡೇ ಅಲ್ವಾ, ಎಲ್ಲ ಕಡೆ ಸುಸ್ ಸುತ್ತಾಡಿ ಸುತ್ತಾಡ್ಸಿರ್ತೀವಿ. ಹಾಗೆ ಪಾಪುನು ಇವತ್ತು ಆ ಡ್ರೆಸ್ಸಲ್ಲಿ ಕ್ಯೂಟಾಗಿ ಕಾಣಿಸ್ತಿದ್ಲು, ಹಾಗಾಗಿ ಲಾಸ್ಟಲ್ಲಿ ಒಂದ್ಸತಿ ದೃಷ್ಟಿ ತೆಗಿತಾ ಇದ್ದಾರೆ. ಮನೆ ಮನೆಯವರೇ ಸೇರಿಕೊಂಡು ಸಿಂಪಲಾಗಿ ಬರ್ತಡೇನ ಮುಗಿಸಿದ್ವಿ. ನೆಕ್ಸ್ಟ್ ಇಯರ್ ಬರ್ತಡೇನ ಚೆನ್ನಾಗಿ ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ನೆಕ್ಸ್ಟ್ ಇಯರು. ಆಮೇಲೆ ಬಿರಿಯಾನಿ ಎಲ್ಲ ರೆಡಿ ಮಾಡಿದ್ವಲ್ವಾ, ಎಲ್ಲ ಮುಗಿಸ್ಕೊಂಡು ಬಂದ್ಬಿಟ್ಟು ಎಲ್ಲ ಊಟ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಕಬಾಬ್ ಬೇಡ ಅಂತ ಹೇಳ್ಬಿಟ್ಟು ಚಿಕನ್ ಪೆಪ್ಪರ್ ಫ್ರೈನ ಮಾಡಿದ್ವಿ. ಅಂದರೆ ಗ್ರೇವಿ ಥರ ಇದ್ದರೆ ಚೆನ್ನಾಗಾಗುತ್ತೆ ಅಂತೇಳ್ಬಿಟ್ಟು, ಕಬಾಬ್ಗಿಂತ ಕಬಾಬ್ ಯಾವಾಗಲೂ ತಿಂತಿರ್ತೀವಲ್ವ ಅಂತೇಳ್ಬಿಟ್ಟು ಚಿಕನ್ ಪೆಪ್ಪರ್ ಫ್ರೈ ಮಾಡಿಬಿಟ್ಟು ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಮಾತಾಡಿಕೊಂಡು ಊಟ ಮಾಡ್ತಾ ಇದ್ದೀವಿ. ಈ ಥರ ನನ್ನ ಮಗಳು ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ಹಾಂ, ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ತುಂಬ ಜನ ನನ್ನ ಮಗಳು ಬರ್ತಡೇಗೆ ವಿಶಸ್ ತಿಳಿಸಿದ್ದೀರಾ, ತುಂಬ ಜನ ವಿಶ್ ಮಾಡಿದ್ದೀರಾ, ಸಿಕ್ಕಾಪಟ್ಟೆ ಖುಷಿ ಆಯಿತು. Thank you, thank you so much. ಹೀಗಲೇ ಹೀಗೆ ಯಾವಾಗಲೂ ನನ್ನ ಮಗಳಿಗೆ ಬ್ಲೆಸ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ತುಂಬಾ ಕಾಮೆಂಟ್ಸ್ ಬಂದಿತ್ತು, happy birthday, happy birthday, happy birthday ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ನೋಡಿಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು. ಓಕೆ, ಇವತ್ತು ಈ ಥರ ಎಲ್ಲ ನಾವೆಲ್ಲ ಸೇರಿಕೊಂಡು ಫ್ಯಾಮಿಲಿ ಎಲ್ಲ ಸೇರಿಕೊಂಡು ನನ್ನ ಮಗಳು ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.